ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಮುಗಿಯೋದಕ್ಕೆ ಇನ್ನು ಎರಡೇ ವಾರ ಬಾಕಿ ಇದೆ. ಇಷ್ಟು ದಿನ ಯಾವಾಗ ಬಿಗ್ ಬಾಸ್ ಮುಗಿಯುತ್ತೆ, ಇನ್ನೆಷ್ಟು ದಿನ ಬಿಗ್ ಬಾಸ್ ಆಟ ಇದೆ ಅಂತ ಎಲ್ಲರೂ ತಲೆ ಕೆಡಿಸಿಕೊಂಡಿದ್ರು. ಬಿಗ್ ಬಾಸ್ ಶುರುವಾಗಿ ನೂರು ದಿನ ಆಗ್ತಾ ಬಂದ್ರು ಬಿಗ್ ಬಾಸ್ನ ಫಿನಾಲೆ ಬಗ್ಗೆ ಯಾವುದೇ ಮಾಹಿತಿ ಹೊರಬಿದ್ದಿರಲಿಲ್ಲ. ಕಳೆದ ವಾರ ಕಿಚ್ಚ ಸುದೀಪ್ ಸಹ ಬಂದಿರದೇ ಇದ್ದಿದ್ರಿಂದ ಫಿನಾಲೆ ಬಗ್ಗೆ ಎಲ್ಲೂ ಗೊತ್ತಾಗಿರ್ಲಿಲ್ಲ. ಆದ್ರೆ ಇವತ್ತಿನ ಪ್ರೋಮೋದಲ್ಲಿ ಬಿಗ್ ಬಾಸ್ ಫಿನಾಲೆ ಬಗ್ಗೆ ಬಿಗ್ ಬಾಸ್ ಟೀಮ್ ಮಾಹಿತಿ ಹಂಚಿಕೊಂಡಿದೆ. ಇನ್ನೆರಡು ವಾರದಲ್ಲಿ ಫಿನಾಲೆ ನಡೆಯಲಿದೆ ಅಂತ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಹೀಗಾಗಿ ಇದೇ ಹದಿನೇಳು ಮತ್ತು ಹದಿನೆಂಟನೇ ತಾರೀಕು ಫಿನಾಲೆ ನಡೆಯೋದು ಕನ್ಫರ್ಮ್ ಆಗಿದೆ. ಆತ್ಮೀಯರೇ, ನಾವು ಬಿಗ್ ಬಾಸ್ ಫಿನಾಲೆ ಬಗ್ಗೆ ಒಂದು ತಿಂಗಳ ಮುಂಚೆಯೇ ಹೇಳಿದ್ವಿ, ಜನವರಿ ಹದಿನೇಳು ಹದಿನೆಂಟಕ್ಕೆ ಫಿನಾಲೆ ನಡೆಯೋದು ಬಹುತೇಕ ಖಾಯಂ ಅಂತ. ಆದ್ರೆ ನಾವು ಹೇಳಿದ್ದನ್ನ ಬಹಳಷ್ಟು ಮಂದಿ ನಂಬೋದಕ್ಕೆ ರೆಡಿ ಇರಲಿಲ್ಲ. ನೀವು ಹೇಳೋದೆಲ್ಲ ಸುಳ್ಳು, ಇಷ್ಟು ಬೇಗ ಫಿನಾಲೆ ನಡೆಯಲ್ಲ ಅಂತಾನು ತುಂಬಾ ಜನ ಹೇಳಿದ್ರು. ಆದ್ರೆ ಈಗ ನಾವು ಹೇಳಿದ್ದೇ ಸತ್ಯ ಆಗಿದೆ. ಕಳೆದ ಬಾರಿ ಜನವರಿ ಇಪ್ಪತ್ತಾರಕ್ಕೆ ಫಿನಾಲೆ ನಡೆದಿತ್ತು, ಅಂದ್ರೆ ಈ ಸೀಸನ್ಗಿಂತ ಒಂದು ವಾರ ಲೇಟ್ ಆಗಿ. ಆದ್ರೆ ಈ ಬಾರಿಯ ಬಿಗ್ ಬಾಸ್ ಕಳೆದ ಬಾರಿಗಿಂತ ಬೇಗ ಶುರುವಾಗಿತ್ತು. ಹೀಗಾಗಿ ಈ ಬಾರಿ ಒಂದು ವಾರ ಬೇಗನೆ ಕ್ಲೋಸ್ ಮಾಡ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಇನ್ನೆರಡೇ ವಾರ ಇರೋದ್ರಿಂದ ಈ ವಾರ ದೊಡ್ಡ ಎಲಿಮಿನೇಷನ್ ನಡೆಯಲಿದೆ. ಈ ವಾರ ಯಾರೂ ಊಹಿಸದ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಎಲಿಮಿನೇಷನ್ಗೆ ಈ ವಾರ ಮತ್ತು ಮುಂದಿನ ವಾರ ಮಾತ್ರ ಅವಕಾಶ ಇರೋದು. ಈ ಎರಡು ವಾರದಲ್ಲಿ ಮಾತ್ರ ನಾಮಿನೇಷನ್ ಪ್ರಕ್ರಿಯೆ ನಡೆಯೋದು. ಕೊನೆ ವಾರದಲ್ಲಿ ಫಿನಾಲೆ ಕಂಟೆಸ್ಟೆಂಟ್ಗಳು ಫಿನಾಲೆ ರೌಂಡ್ನಲ್ಲಿ ಇರ್ತಾರೆ. ಹೀಗಾಗಿ ಆ ವಾರ ಯಾವುದೇ ಎಲಿಮಿನೇಷನ್ ಇರಲ್ಲ, ಡೈರೆಕ್ಟ್ ವಿನ್ನರ್ ರನ್ನರ್ ಘೋಷಣೆ. ಹೀಗಾಗಿ ಈ ಎರಡು ವಾರವೇ ಅಳಿವು ಉಳಿವಿನ ಆಟ ನಿಂತಿರೋದು. ಯಾರು ಈ ಎರಡು ವಾರದಲ್ಲಿ ಸೇಫ್ ಆಗ್ತಾರೋ ಅವರು ಮಾತ್ರ ಬಿಗ್ ಬಾಸ್ ಫಿನಾಲೆಗೆ ಕಾಲಿಡೋದು. ಈ ವಾರ ಹಲವು ಅಭ್ಯರ್ಥಿಗಳ ಪಾಲಿಗೆ ಡೇಂಜರ್ ಝೋನ್ ಆಗಿ ಪರಿಣಮಿಸಿದೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ಇರೋದು ಒಂಬತ್ತು ಸ್ಪರ್ಧಿಗಳು ಮಾತ್ರ. ಈ ಒಂಬತ್ತು ಸ್ಪರ್ಧಿಗಳಲ್ಲಿ ನಾಲ್ವರು ಸೇವ್ ಆಗಿದ್ದಾರೆ. ಕ್ಯಾಪ್ಟನ್ ಆಗಿದ್ದ ಗಿಲ್ಲಿ, ರಕ್ಷಿತಾ, ರಘು ಹಾಗೂ ಕಾವ್ಯ ಈ ನಾಲ್ವರನ್ನ ಬಿಟ್ಟು ಇನ್ನುಳಿದ ಐವರು ನಾಮಿನೇಟ್ ಆಗಿದ್ದಾರೆ. ಅಶ್ವಿನಿ, ಧನುಷ್, ರಾಶಿಕಾ, ಧ್ರುವಂತ್ ಹಾಗೂ ಸ್ಪಂದನ.
ಈ ಐವರಲ್ಲಿ ಈಗಾಗಲೇ ಧನುಷ್ ಕ್ಯಾಪ್ಟನ್ ಆಗಿದ್ದಾರೆ. ಹೀಗಾಗಿ ಟಿಕೆಟ್ ಟು ಫಿನಾಲೆಯಲ್ಲಿ ಧನುಷ್ ಫಿನಾಲೆ ರೌಂಡ್ ತಲುಪಿ ಆಗಿದೆ. ಈ ಕಾರಣಕ್ಕೆ ಧನುಷ್ ಎಲಿಮಿನೇಷನ್ ಆಗಲ್ಲ. ಧನುಷ್ರನ್ನ ಬಿಗ್ ಬಾಸ್ ಸೇವ್ ಮಾಡುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಐದಾರು ವಾರದ ಹಿಂದೆ ಕ್ಯಾಪ್ಟನ್ ಆಗಿದ್ದ ಅಭಿಷೇಕ್ ಎಲಿಮಿನೇಟ್ ಆಗಿದ್ದು ಬೇರೆ, ಈಗಿರೋ ಸಂದರ್ಭ ಬೇರೆ. ನಾಮಿನೇಟ್ ಆಗಿದ್ರೂ ಕೂಡ ಟಿಕೆಟ್ ಟು ಫಿನಾಲೆ ರೌಂಡ್ನಲ್ಲಿ ಗೆಲುವಿನ ಹಾರ ಹಾಕೊಂಡಿದ್ದಾರೆ. ಹೀಗಾಗಿ ಧನುಷ್ ಬಿಟ್ರೆ ಇನ್ನುಳಿದವರು ಕೇವಲ ನಾಲ್ಕು ಮಂದಿ: ಅಶ್ವಿನಿ, ಧ್ರುವಂತ್, ರಾಶಿಕಾ ಹಾಗೂ ಸ್ಪಂದನ. ಈ ನಾಲ್ವರಲ್ಲಿ ಈ ವಾರ ಹೊರ ಹೋಗೋದು ಬಹುತೇಕ ರಾಶಿಕಾ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ರಾಶಿಕಾಗಿಂತ ಇನ್ನಿಬ್ಬರು ಡಲ್ ಕ್ಯಾಂಡಿಡೇಟ್ ಇದ್ದಾರೆ, ಸ್ಪಂದನ ಹಾಗೂ ಧ್ರುವಂತ್. ಆದ್ರೆ ಇವರಿಗೆ ಬಿಗ್ ಬಾಸ್ನ ಕೃಪಾ ಕಟಾಕ್ಷವೇ ಸಿಕ್ಕಿದೆ. ಹಾಗೆ ನೋಡಿದ್ರೆ ಈ ಇಬ್ಬರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿ ತಿಂಗಳೇ ಆಗಬೇಕಿತ್ತು. ಅದರಲ್ಲೂ ಸ್ಪಂದನ ಅಂತೂ ಬಿಗ್ ಬಾಸ್ ಶುರುವಾದ ಮೂರ್ನಾಲ್ಕು ವಾರದಲ್ಲೇ ಮನೆ ಕಡೆ ಮುಖ ಮಾಡಬೇಕಿತ್ತು. ಆದ್ರೆ ಸ್ಪಂದನಾರನ್ನ ಬಿಗ್ ಬಾಸ್ ಮನೆಯಲ್ಲಿ ಅಲ್ಲಾಡಿಸೋದಿಕ್ಕೂ ಆಗ್ತಾ ಇಲ್ಲ. ಪ್ರತಿ ವಾರ ನಾಮಿನೇಟ್ ಆದ್ರೂ ಕೂಡ ಸೇವ್ ಆಗ್ತಾ ಇದ್ದಾರೆ. ಇನ್ನು ಅಶ್ವಿನಿಯನ್ನ ಯಾವುದೇ ಕಾರಣಕ್ಕೂ ಹೊರ ಹಾಕಲ್ಲ. ಅಶ್ವಿನಿ ಫಿನಾಲೆವರೆಗೂ ಇದ್ದೇ ಇರ್ತಾರೆ. ಈ ಬಾರಿ ಟಾಪ್ ಫೈವ್ ಮಾಡ್ತಾರೋ ಅಥವಾ ಟಾಪ್ ಸಿಕ್ಸ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಫಿನಾಲೆ ಕಂಟೆಸ್ಟೆಂಟ್ಗಳಲ್ಲಿ ಅಶ್ವಿನಿ ಇದ್ದೇ ಇರ್ತಾರೆ. ಹೀಗಾಗಿ ಎಲ್ಲರ ಚಿತ್ತ ನೆಟ್ಟಿರೋದು ರಾಶಿಕಾ ಮೇಲೆಯೇ. ಈ ವಾರ ಡಬಲ್ ಎಲಿಮಿನೇಷನ್ ನಡೆಯೋದು ಪಕ್ಕ. ಹೀಗಾಗಿ ರಾಶಿಕಾ ಜೊತೆ ಇನ್ನೊಬ್ರು ಮನೆಗೆ ಹೋಗಲಿದ್ದಾರೆ. ಕಳೆದ ವಾರದಂತೆ ಮೊದಲ ಸ್ಪರ್ಧಿಯಾಗಿ ರಾಶಿಕಾ ಮನೆಯಿಂದ ಆಚೆ ಕಾಲಿಡಲಿದ್ದಾರೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.